ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಮನೆಯೊಂದರಲ್ಲಿ ಕಾಳಿಂಗ ಸರ್ಪ ಕಾಣಿಸಿಕೊಂಡಿದೆ. ಮನೆಯ ಒಳಗೆ ಹಾಲ್ನಲ್ಲಿದ್ದ ಕಾಳಿಂಗ ಸರ್ಪ ಕಂಡು ಮನೆಯವರು ಹೌಹಾರಿದ್ದಾರೆ. ತಕ್ಷಣ ಉರಗ ತಜ್ಞರಿಗೆ ಕರೆ ಮಾಡಿ ಸಹಾಯ ಕೋರಿದ್ದಾರೆ. ಕಾರ್ಕಳ ತಾಲೂಕಿನ ಮುನಿಯಾಲಿನ ಮನೆಯೊಂದರಲ್ಲಿ ಈ ಕಾಳಿಂಗ ಕಾಣಿಸಿಕೊಂಡಿತ್ತು. ಕಾಳಿಂಗ ಸರ್ಪ ಮನೆಗೆ ನುಗ್ಗಿದ ವಿಚಾರ ಕೇಳಿ ಗ್ರಾಮದ ಜನರು ಮನೆಯ ಮುಂದೆ ಸೇರಿ ಮನೆಯವರಿಗೆ ಧೈರ್ಯ ತುಂಬಿದ್ದರು. ಈ ವೇಳೆ ಬಾಗಿಲ ಮೂಲೆ ಸೇರಿದ ಕಾಳಿಂಗ ಸರ್ಪ ಯಾವುದೇ ಕಾರಣಕ್ಕೂ ಅಲ್ಲಿಂದ ಅಲ್ಲಾಡಿರಲಿಲ್ಲ. ಸ್ಥಳಕ್ಕೆ ಬಂದ ಉರಗ ತಜ್ಞ ಹಾವನ್ನ ಲೀಲಾಜಾಲವಾಗಿ ಹಿಡಿದಿದ್ದಾರೆ. ಬಳಿಕ ಅದನ್ನ ಚೀಲದಲ್ಲಿ ತುಂಬಿ ಸುರಕ್ಷಿತ ಕಾಡಿನಲ್ಲಿ ಬಿಟ್ಟಿದ್ದಾರೆ. ಇದೇ ವೇಳೆ ಹಾವುಗಳನ್ನು ಕಂಡಾಗ ಏನು ಮಾಡಬೇಕು ಅನ್ನೋ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಉರಗ ತಜ್ಞ ಮಾಡಿದ್ದಾರೆ. ಹಾವಿನ ಬಗ್ಗೆ ಜಾಗೃತಿ ಮೂಡಿಸುವ ಪ್ಯಾಂಪ್ಲೆಟ್ಗಳನ್ನ ಸ್ಥಳೀಯರಿಗೆ ಹಂಚಿ ಹಾವುಗಳನ್ನ ಕಂಡಾಗ ಅವುಗಳಿಗೆ ತೊಂದರೆ ಕೊಡದಂತೆ ಮನವಿಯನ್ನು ಮಾಡಿದ್ದಾರೆ.